ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊರಿಂಥದವರಿಗೆ ಬರೆದ ಮೊದಲನೇ ಪತ್ರಿಕೆ 3ನೇ ಅಧ್ಯಾಯ 16ನೇ ವಚನ ಮತ್ತು 17ನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ನೀವು ದೇವರ ಆಲಯವಾಗಿದ್ದೀರೆಂದು ದೇವರ ಆತ್ಮನು ನಿಮ್ಮಲ್ಲಿ ವಾಸ ಮಾಡುತ್ತಾನೆಂದು ನಿಮಗೆ ಗೊತ್ತಿಲ್ಲವೋ? ಯಾವನಾದರೂ ದೇವರ ಆಲಯವನ್ನು ಕೆಡಿಸಿದರೆ ದೇವರು ಅವನನ್ನು ಕೆಡಿಸುವನು. ಯಾಕೆಂದರೆ ದೇವರ ಆಲಯವು ಪವಿತ್ರವಾದದ್ದು, ಆ ಆಲಯವು ನೀವೇ. ಈ ವಾಕ್ಯದಲ್ಲಿ ನೋಡುವಾಗ ಈ ಲೋಕದಲ್ಲಿ ಜೀವಿಸುವಂತ ನಾವು ದೇವರ ಆಲಯವಾಗಿದ್ದೇವೆ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ದೇವರು ಪವಿತ್ರಾತ್ಮನಾಗಿದ್ದಾನೆ. ಆತನು ನಮ್ಮ ದೇಹ ಎಂಬ ದೇವಾಲಯದಲ್ಲಿ ವಾಸ ಮಾಡುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಪವಿತ್ರ ಆದಂತ ದೇವರು ನಮ್ಮ ದೇಹದಲ್ಲಿ ವಾಸ ಮಾಡುತ್ತಾ ಇದ್ದಾನೆ. ನಮ್ಮ ದೇಹ ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿದೆ? ನಮ್ಮ ದೇಹ ಪರಿಶುದ್ಧವಾಗಿದೆನಾ? ಯಾಕೆ ನಮ್ಮ ದೇಹ ಪರಿಶುದ್ಧವಾಗಿರಬೇಕೆಂಬುದಾಗಿ ನೋಡುವಾಗ, ಪವಿತ್ರ ಆತ್ಮನು ದೇವರು ನಮ್ಮ ದೇಹದಲ್ಲಿ ವಾಸಿಸುತ್ತಾನೆ. ನಮ್ಮ ದೇಹವೇ ಪವಿತ್ರಾತ್ಮನ ದೇವಾಲಯವಾಗಿದೆ. ಆ ಕಾರಣಕ್ಕಾಗಿ ನಮ್ಮ ದೇಹ ಪರಿಶುದ್ಧವಾಗಿರಬೇಕು. ನಾವು ಈ ಲೋಕದಲ್ಲಿ ನೋಡುವಾಗ ಅನೇಕ ದೇವಾಲಯಗಳು ಎಷ್ಟೋ ಶೃಂಗಾರಗಳು ಮಾಡಿರ್ತಾರೆ, ಎಷ್ಟೋ ರೀತಿಯಾದಂತಹ ಅಲಂಕಾರಗಳು ಮಾಡಿರ್ತಾರೆ. ನಾವು ಈ ಲೋಕದಲ್ಲಿ ದೇವರ ಆಲಯವಾಗಿದ್ದೇವೆ. ಯೇಸು ಕ್ರಿಸ್ತನು ನಮ್ಮ ಆತ್ಮದಲ್ಲಿ ಆತನು ವಾಸಿಸುವಂತವನಾಗಿದ್ದಾನೆ. ಈ ಲೋಕದಲ್ಲಿ ಇರ್ತಕ್ಕಂಥ ದೇವಾಲಯಗಳು ನೋಡುವಾಗ ಮತ್ತು ನಮ್ಮ ದೇಹ ಎಂಬ ದೇವಾಲಯ ನೋಡುವಾಗ, ನಮ್ಮ ದೇಹ ಎಂಬ ದೇವಾಲಯ ಯಾವ ರೀತಿಯಾಗಿದೆ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಮ್ಮ ದೇಹ ನಿಷ್ಕಳಂಕವಾಗಿರುವಂತದಾಗಿರಬೇಕು. ನಾವು ಈ ಲೋಕದಲ್ಲಿರ್ತಕ್ಕಂಥ ಅನೇಕ ಕಾರ್ಯಗಳಿಗೆ ನಮ್ಮ ದೇಹ ದೂರವಾಗಿರಬೇಕು. ಈ ಲೋಕದ ಪಾಪದ ಜೀವಿತದಿಂದ ದೂರ ಇರಬೇಕು, ನಾಶನ ಮಾರ್ಗದಿಂದ ದೂರ ಇರಬೇಕು.
ವ್ಯಭಿಚಾರದಿಂದ ದೂರವಿರಬೇಕು. ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಈ ಲೋಕದ ಎಲ್ಲ ಬಯಕೆಯಿಂದ ನಾವು ಯೇಸು ಕ್ರಿಸ್ತನ ಮಕ್ಕಳಾದಂತ ನಾವುಗಳು ಪ್ರತ್ಯೇಕವಾಗಿ ಇರಬೇಕು. ಯಾಕೆ ಎಂಬುದಾಗಿ ನೋಡುವಾಗ, ಪವಿತ್ರವಾದಂತ ದೇವರು ಯೇಸು ಕ್ರಿಸ್ತನು ನಮ್ಮ ಒಂದು ದೇಹದಲ್ಲಿ ವಾಸಿಸುವಂತವನಾಗಿದ್ದಾನೆ, ನಮ್ಮ ಆತ್ಮದಲ್ಲಿ ವಾಸಿಸುವಂತವನಾಗಿದ್ದಾನೆ. ಆ ಕಾರಣಕ್ಕಾಗಿ ನಮ್ಮ ದೇಹ ನಾವು ಪರಿಶುದ್ಧವಾಗಿ ಇಟ್ಟುಕೊಳ್ಳಬೇಕು. ನಮ್ಮ ಆತ್ಮ ನಾವು ಶುದ್ಧೀಕರಿಸಿಕೊಂಡವರಾಗಿಟ್ಟುಕೊಳ್ಳಬೇಕು. ಆವಾಗ ಪವಿತ್ರಾತ್ಮನು ನಮ್ಮಲ್ಲಿ ವಾಸಿಸುವಂತವನಾಗಿದ್ದಾನೆ. ಯೇಸು ಕ್ರಿಸ್ತನು ನಮ್ಮನ್ನು ತನ್ನ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದಾನೆ, ನಾವು ಆತನ ಹಾಗೆ ಈ ಲೋಕದಲ್ಲಿ ಜೀವಿಸಬೇಕೆಂಬುದಾಗಿ. ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಆತನು ಒಂದು ತಪ್ಪನ್ನಾದರೂ ಮಾಡಲಿಲ್ಲ, ಒಂದು ಪಾಪದ ಕೆಲಸವನ್ನು ಕೂಡ ಮಾಡಲಿಲ್ಲ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಮಹಾಪರಿಶುದ್ಧನಾದಂತ ಯೇಸು ಕ್ರಿಸ್ತನು ನಮ್ಮ ದೇಹದಲ್ಲಿ, ನಮ್ಮ ದೇಹ ಎಂಬ ದೇವಾಲಯದಲ್ಲಿ ವಾಸಿಸುವುದಕ್ಕಾಗಿ ಆತನು ಬರುತ್ತಾನೆ. ನಮ್ಮ ದೇಹದಲ್ಲಿ ಮಹಾಪರಿಶುದ್ಧನಾದಂತ ಯೇಸು ಕ್ರಿಸ್ತನು ವಾಸಿಸುತ್ತಾನೆ. ನಮ್ಮ ದೇಹ ಯಾವ ರೀತಿಯಾಗಿದೆ? ಈ ಲೋಕದ ಜೀವಿತವನ್ನು ಜೀವಿಸುತ್ತಾ, ಈ ಲೋಕದ ಒಂದು ಕಾರ್ಯಗಳಲ್ಲಿ ನಾವು ಮುಳುಗಿದವರಾಗಿ ನಮ್ಮ ದೇಹವನ್ನು ನಾವು ನಾಶನದಲ್ಲಿ ಹಾಕಿದ್ದೇವಾ? ನಮ್ಮ ದೇಹ ಈ ಲೋಕದ ಪಾಪದ ಜೀವಿತದಲ್ಲಿ ಬಿದ್ದದಾಗಿ ಅದು ನಶಿಸಿ ಹೋಗುತ್ತಾ ಇದೆನಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ದೇಹ ದೇವರ ಆಲಯವಾಗಿದೆ. ಪವಿತ್ರಾತ್ಮನು ನಮ್ಮ ದೇಹದಲ್ಲಿ ವಾಸಿಸುತ್ತಾನೆ. ನಮ್ಮ ದೇಹವನ್ನು ನಾವು ಸುಂದರವಾಗಿ ಇಟ್ಟುಕೊಳ್ಳೋಣ. ನಮ್ಮ ದೇಹವನ್ನು ನಾವು ಪರಿಶುದ್ಧವಾಗಿ ಇಟ್ಟುಕೊಳ್ಳೋಣ. ನಮ್ಮ ದೇಹವನ್ನು ನಿಷ್ಕಳಂಕವಾಗಿ ನಾವು ಇಟ್ಟುಕೊಳ್ಳೋಣ. ನಮ್ಮ ದೇಹದಲ್ಲಿ ಪವಿತ್ರಾತ್ಮನು ವಾಸಿಸುವಂತವನಾಗಿದ್ದಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.